Hi friends, Suma cooking ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಮೀನು ಸಾಂಬಾರು. ಖಡಕ್ಕಾಗಿ ಒಂದು ಬಾಯಿ ಚಪ್ಪರಿಸ್ಕೊಂಡು ತಿನ್ನುವಂತಹ ಒಂದು ಮೀನು ಸಾಂಬಾರು ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ನೋಡಿ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಹಾಗಾದರೆ ನಾನು ಮಾಡಿರೋದು ವಿಡಿಯೋ ನೀವು ನೋಡಬೇಕು ಅಂದರೆ ಮೊದಲಿಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಕೊಡಿ. ನಾನು ಹಾಕೋಂಥ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನೋಡ್ತಾ ಇದ್ದೀರಲ್ವಾ, ನೋಡಿ ಹೇಗಿದೆ ಸಾಂಬಾರು, ಮೀನು ಸಾಂಬಾರು. ನೋಡ್ತಾ ಇದ್ದರೆ ಆಹಾ ಬಾಯಲ್ಲಿ ನೀರು ಬರ್ತಾ ಇದೆ. ಬನ್ನಿ ಈಗ ಏನು ಮಾಡೋದು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಮೀನು ತೊಗೊಂಡಿದ್ದೀನಿ. 2 kg ಮೀನಿದೆ ಇದು. ಒಂದು ಸ್ವಲ್ಪನೂ ಮುಳ್ಳಿಲ್ಲ ಇದರಲ್ಲಿ. ಸೆಂಟ್ರಲ್ಲಿ ಒಂದು ಮುಳ್ಳು ಬಿಟ್ಟರೆ ಈ ಮೀನಲ್ಲೇ ಮುಳ್ಳಿಲ್ಲ. ಆ ಥರ ಮೀನು ನಾವು ತೊಗೊಂಡಿರೋದು. ನೋಡ್ತಾ ಇದ್ದೀರಲ್ವಾ, ತುಂಬ ಚೆನ್ನಾಗಿದೆ ಮೀನು. ಮಕ್ಕಳು ಕೂಡ ತಿನ್ಬೋದು ಈ ಮೀನನ್ನು. ತುಂಬ ಫ್ರೆಶ್ ಆಗಿದೆ, ತುಂಬ ನೀಟಾಗಿ ಅಂದರೆ ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕಂತ ತೋರಿಸ್ತಾ ಹೋಗ್ತೀನಿ. ಒಂದು 4-5 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಷ್ಟು ರುಬ್ಬೋದಕ್ಕೆ ಬೇಕಾಗುತ್ತೆ. ಈಗ ನೋಡಿ, ಮಸಾಲೆಗೆ ಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿ ಇರ್ಬೋದು, ಒಂದು ಅರ್ಧ ಹೋಳು ತೊಗೊಂಡಿದ್ದೀನಿ ಕಾಯಿ. ನಮಗೆ ಹುಳಿ ನೋಡಿಕೊಂಡು ಹುಣಸೆ ಹಣ್ಣಿನ ಹುಳಿ ನಾವು ತೊಗೋಬೇಕಾಗುತ್ತೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಾನೇನು ತೋರಿಸಿದ್ನ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಷ್ಟನ್ನು ನಾನು ರುಬ್ಕೊಳ್ತೀನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗಿದೆ ರೆಸಿಪಿ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಇದಕ್ಕೆ ನಾನು ನೀರನ್ನು ಹಾಕಿ ರುಬ್ಕೊಳ್ತೀನಿ. ಹೈಪ್ ಪಾಯಿಂಟ್ ಕೊಡೋದಾದರೆ ನೀವು ಹೈಪ್ ಪಾಯಿಂಟನ್ನು ಕೊಡ್ಬೋದು. ಮಧ್ಯದಲ್ಲಿ ಬರುವಂಥ ಹ್ಯಾಟ್ಸನ್ನು ಕೂಡ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈಗ ಇದನ್ನು ಸಣ್ಣಕ್ಕೆ ರುಬ್ಕೊಳ್ತೀನಿ. ನೋಡಿ, ಈ ಥರ ರುಬ್ಬಿದ್ದೀನಿ. ಇದನ್ನು ಒಂದು ಬೌಲಿಗೆ ನಾನು ಹಾಕ್ಕೊಳ್ತೀನಿ. ಈಗ ಇದೇ ಜಾರಿಗೇನೆ ನಾನು ಮಸಾಲೆ ರುಬ್ಕೊಳ್ತೀನಿ. ಅರ್ಧ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ನಲ್ವ, ಹಸಿ ತೆಂಗಿನಕಾಯಿ, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಈಗ ನೆನೆಸಿಟ್ಟಿರುವಂಥ ಹುಣಸೆಹಣ್ಣನ್ನು ಕೂಡ ಇದರಲ್ಲೇ ಹಾಕ್ಕೊಳ್ತೀನಿ. ಹುಣಸೆಹಣ್ಣನ್ನು ತೊಳೆದು ಬಿಟ್ಟು ನಾನು ನೆನೆಸಿಟ್ಕೊಂಡಿರ್ತೀನಿ, ಹಾಗಾಗಿ ಹಾಗೆ ಹಾಕ್ತೀನಿ ನೀರು ಸಮೇತ. ಧನಿಯಾ ಪುಡಿ 3ರಿಂದ 4 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ನಿಮಗೆ ಧನಿಯಾ ಪುಡಿ ನೋಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ 3ರಿಂದ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ನಿಮಗೆ ಖಾರ ಜಾಸ್ತಿ ಬೇಕು ಕಮ್ಮಿ ಬೇಕು ಅನ್ನೋರು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 2.5 ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ. 4 ಪೀಸ್ ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಮಸಾಲೆಗೆ.
ಒಂದು 6ರಿಂದ 7 ಲವಂಗ ಇರ್ಬೋದು, ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಬೇಕಂದರೆ ಹಾಕ್ಕೋಬೋದು. ನೋಡಿ, ಮೆಂತೆನ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಸ್ಪೂನ್ ಮೆಂತೆ. ಇಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ಪೇಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ರುಬ್ಕೊಂಬರ್ತೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಾಯಿ ಚಪ್ಪರಿಸ್ಕೊಂಡು ಅನ್ನಕ್ಕೂ ಮುದ್ದೆಗೂ ದೋಸೆಗೂ ಚಪಾತಿಗೆ ಎಲ್ಲಕ್ಕೂ ಸರಿಸಾಟಿಯಾಗಿರುವಂಥ ಮೀನು ಸಾಂಬಾರು. ಈಗ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನೋಡಿ, ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಅರ್ಧ ಈರುಳ್ಳಿನ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ ಮೀನು ಸಾಂಬಾರು. ನಾನು ಈ ಶೈಲಿಯಲ್ಲಿ ಮಾಡಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿತ್ತು. ದೋಸೆಗೆ ಇಡ್ಲಿಗೆ, ನಾನು ಇಡ್ಲಿ ದೋಸೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ನಾನು ಹಾಕ್ಕೊಳ್ತೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಹಾಕೋರು ಹಾಕ್ತಾರೆ, ಈರುಳ್ಳಿ ಹಾಕ್ದಿರೋರು ಇರ್ತಾರೆ. ನಾನಿಲ್ಲಿ ಅರ್ಧ ಮಾತ್ರ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ರುಬ್ಬಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊದು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮೀನು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇದಿಷ್ಟನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಕಲಿಸ್ಕೊಳ್ತಾ ಇರ್ತೀನಿ. ಹಾಗೆ ತಳ ಹಿಡಿಯುತ್ತಲ್ವ, ಹಾಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಹೈಪ್ ಪಾಯಿಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿ, ಕುದೀತಾ ಇದೆ. ಈಗ ಕಲರು ಚೇಂಜ್ ಆಗಿದೆ ನೋಡಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಹಸಿ ಸ್ಮೆಲ್ ಹೋಗ್ತಾ ಇದೆ, ಅಂದರೆ ಸ್ಮೆಲ್ ನಮಗೆ ಗೊತ್ತಾಗುತ್ತೆ, ಅದ್ರ ಫೀಲ್ ಗೊತ್ತಾಗುತ್ತೆ ಹಸಿ ಸ್ಮೆಲ್ ಹೋಗಿದೆ ಇಲ್ಲಿ ಅಂತ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ವ, ಆ ಮಸಾಲೆನ ಹಾಕ್ಕೊಳ್ತೀನಿ. ಹುಣಸೆ ಹಣ್ಣಿನ ಹುಳಿ ಮೀನು ಸಾಂಬಾರಿಗೆ ಆದಷ್ಟು ಇದ್ರೇ ಚೆಂದ. ಹುಳಿ ಹುಳಿ ಇದ್ದರೆ ಮೀನು ಸಾಂಬಾರು ರುಚಿಯಾಗಿರುತ್ತೆ. ಹುಳಿ ಬೇಡ ಅನ್ನೋರು ಮೀಡಿಯಮಾಗಿ ಹುಳಿ ಹಾಕ್ಕೋಬೋದು. ಇದೆಲ್ಲನೂ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನಾನು ಹೇಳೋ ವಿಧಾನದಲ್ಲಿ ಒಮ್ಮೆ ಮಾಡಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಈಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಖಾರ ಎಲ್ಲ ಇರುತ್ತಲ್ವ, ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ತಿಕ್ಕಿಗೆ ನಾನು ಈ ತಿಕ್ನೆಸ್ಸಿಗೆ ನಾನು ಹಾಕ್ಕೊಂಡಿದ್ದೀನಿ ನೀರನ್ನು. ನೀರು ನೋಡ್ಕೊಂಡು ನೀವು ಬಳಸ್ಕೋಬೋದು, ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೋದು. ನಾನು ಇನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಇಡ್ಲಿ ದೋಸೆಗೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ತಿಕ್ಕಾಗಿರಬೇಕು, ಹತ್ಬೇಕಲ್ವ, ತುಂಬ ತೆಳುನೂ ಇರಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ಕೊಳ್ತೀನಿ.
ಹೊಸಬ್ರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾರು ಮರಿಬೇಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡಿ. ಹೈಪ್ ಪಾಯಿಂಟು ಕೊಡೋರು ಹೈಪ್ ಪಾಯಿಂಟನ್ನು ಕೊಡ್ಬೋದು, ಮಧ್ಯದಲ್ಲಿ ಬರುವ ಆ್ಯಡ್ಸನ್ನು ಸ್ಕಿಪ್ ಮಾಡಬೇಡಿ. ಈಗ ಇದನ್ನು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ನಾನು ಬಿಡ್ತೀನಿ. ನೋಡಿ, ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇಡ್ಲಿನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇಡ್ಲಿ ಮತ್ತು ದೋಸೆ ಎರಡೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಈ ಕಡೆ ಈಗ ಸಾಂಬಾರು ಬೆಂದಿದೆ, ತೋರಿಸ್ತಾ ಇದ್ದೀನಿ ನೋಡಿ, ಒಳ್ಳೆ ಘಮ ಬರ್ತಾ ಇದೆ, ಬೆಂದಿದೆ. ನಾವು ಯಾವಾಗಲೂ ಮೀನು ಸಾಂಬಾರಿಗೆ ಮಸಾಲೆ ಎಲ್ಲ 3/4% ಬೆಂದಿರಬೇಕು ಫ್ರೆಂಡ್ಸ್. ಅದು ಸ್ಮೆಲ್ಲು ನಮಗೆ ಬರ್ತಾ ಇರುತ್ತೆ. ಇನ್ನು ಮೀನು ಹಾಕದಲ್ಲೇ ನಾವು ಆ ಸ್ಮೆಲ್ಲನ್ನು ಕಂಡುಹಿಡಿಬೋದು, ಮೀನಿನ ಸಾಂಬಾರು ಥರನೇ ಸ್ಮೆಲ್ ಬರ್ತಾ ಇರುತ್ತೆ. ಆಗ ನಾವು ಮೀನನ್ನು ಹಾಕ್ಕೋಬೇಕಾಗುತ್ತೆ. ಈಗ ನೋಡಿ, ನಾನು ಒಂದೊಂದಾಗಿ ಮೀನನ್ನು ಬಿಟ್ಕೊಳ್ತೀನಿ ಸಾಂಬಾರಲ್ಲಿ. ಈ ಥರ ಒಂದೊಂದನ್ನು ಹಾಗೆ ಹಾಕ್ಕೋಬೇಕು. ನೋಡಿ, ನಾನು ಅರ್ಧ ಬಾಣಲಿಯಷ್ಟು ನಾನು ಇಲ್ಲಿ ನೀರು ಹಾಕಿ ಸಾಂಬಾರನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಎಲ್ಲ ಮೀನನ್ನು ಹಾಕೋದ್ರಿಂದ ಬಾಣಲಿ ಫುಲ್ಲಾಗಿಬಿಡುತ್ತೆ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ಮೀನು ಸಾಂಬಾರು ಮಾಡುವಾಗ ಅತಿ ಹೆಚ್ಚಾಗಿ ಮೀನು ಸಾಂಬಾರಿಗೆ ನೀರನ್ನು ಹಾಕಬಾರ್ದು. ಯಾಕಪ್ಪ ಅಂತಂದರೆ ಮೀನಲ್ಲೇ ಆದಷ್ಟು ನೀರಿರುತ್ತೆ, ನೀರಿನ ಅಂಶ ಇರುತ್ತೆ, ನೀರು ಬಿಟ್ಕೊಂಡ್ಬಿಡುತ್ತೆ ನಾವು ಬೇಯಿಸುವಾಗ. ಈಗ ನೋಡಿ, ಇಷ್ಟನ್ನು ನಾವು ಹಾಕ್ತೀವಲ್ವ, ಅದರಲ್ಲೂ ನೀರಿನ ಅಂಶ ಇರೋದ್ರಿಂದ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಿಕ್ಕಾಗೆ ಇರಬೇಕು ಸಾಂಬಾರು ಯಾವಾಗ್ಲೂ. ಈಗ ನೋಡಿ, ನಾನು ಮೀನನ್ನು ಅಷ್ಟನ್ನು ಕೂಡ ನಾನು ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದು ಭಾನುವಾರ ಬೆಳಿಗ್ಗೆನೇ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ, ಯಾರು ಮಿಸ್ ಮಾಡಬೇಡಿ. ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಫುಲ್ ಆಗ್ತಾ ಬಂತು. ಆದಷ್ಟು ಅಗಲವಾಗಿರೋ ಪಾತ್ರೆಯಲ್ಲೇ ಮಾಡ್ಕೋಬೇಕಾಗುತ್ತೆ ನಾವು ಸಾಂಬಾರನ್ನು. ಇದಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಈಗ ಫುಲ್ಲಾಗಿದೆ ಸಾಂಬಾರು. ನೋಡ್ತಾ ಇದ್ದೀರಾ ಯಾವ ಥರ ಕಾಣ್ತಾ ಇದೆ ಅಂತ. ಈಗ ಪ್ಲೇಟನ್ನು ಮುಚ್ಚಿಬಿಟ್ಟು ನಾನು ಬೇಯೋದಕ್ಕೆ ಬಿಡ್ತೀನಿ. ಈಗ ನೋಡಿ ಬೆಂದಿದೆ, ತೋರಿಸ್ತಾನೆ ಯಾವ ಥರ ಇದೆ ಅಂತ. ಫುಲ್ಲು ಬೆಂದಿದೆ, ಮೀನು ಕೂಡ ಹದವಾಗಿ ಬೆಂದಿದೆ, ಒಳ್ಳೆ ಘಮ ಬರ್ತಾ ಇದೆ, ತಿನ್ನಬೇಕಂತ ಅನ್ನಿಸ್ತಾ ಇದೆ. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ಮೀನು ಬೆಂದ್ಬಿಟ್ಟಿದೆ, ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ. ಮೀನು ಅಷ್ಟೇ ತುಂಬ ರುಚಿಯಾಗಿತ್ತು. ಇಡ್ಲಿಗಂತೂ ತುಂಬಾ ತುಂಬಾ ಸೂಪರಾಗಿತ್ತು ಮಾತ್ರ, ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ಈ ಟಿಪ್ಸು, ಈ ಮಾಡೋ ವಿಧಾನ ನನ್ನ ತಾಯಿ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋ ವಿಧಾನ ಇದು. ಹಾಗಾಗಿ ತುಂಬಾ ಅದ್ಭುತವಾದಂಥ ರುಚಿ ಸವಿಬೋದು, ಆ ಥರ ಇತ್ತು. ಅಂದರೆ ಜಾಸ್ತಿನೂ ಕೂಡ ನಾವು ಕೈ ಹಾಕ್ಬಾರ್ದು, ಅಂದರೆ ಸ್ಪೂನಲ್ಲಿ ಕಲಿಸ್ಬಾರ್ದು. ಮೀನು ಬೆಂದಿರುತ್ತಲ್ವ, ಎಲ್ಲ ಕಟ್ಕಟ್ಟಾಗ್ತಾ ಹೋಗ್ಬಿಡುತ್ತೆ. ನೋಡಿ, ಮೀನು ಸಾಂಬಾರ ಮೇಲೆ ಎಲ್ಲ ಎಣ್ಣೆ ಹೇಗೆ ಬಿಟ್ಕೊಂಡಿದೆ.
ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದೀರಲ್ವಾ, ಈ ವಿಧಾನದಲ್ಲಿ ಮಾಡಿ. ಮೀನು ಸಾಂಬಾರು ಯಾವಾಗ್ಲೂ ಒಂದು ತಿಕ್ಕಾಗಿರಬೇಕು, ಈ ಕಡೆ ಗಟ್ಟಿಯಾಗಿರಬಾರ್ದು, ಈ ಕಡೆ ತೆಳುವಾಗಿರಬಾರ್ದು. ತುಂಬ ನೀರು ಹಾಕಿ ತುಂಬ ನೀರು ನೀರು ಥರ ಮಾಡಿಕೊಂಡ್ರೆ ಮೀನಿಗೆ ಉಪ್ಪು ಖಾರ ಹುಳಿ ಏನೂ ಹತ್ತೋದಿಲ್ಲ. ಆ ಥರ ನಾವು ಮಾಡ್ಕೋಬಾರ್ದು. ನಾನು ಹೇಳಿರೋ ವಿಧಾನದಲ್ಲಿ ಈ ಥರ ಮಾಡಿದ್ರೆ ತುಂಬಾ ಅದ್ಭುತವಾದಂಥ ರುಚಿ ನಾವು ಸವಿಬೋದು. ಈಗ ನೋಡಿ ಫೈನಲಾಗಿ ಆಗಿದೆ, ಯಾವ ಥರ ಕಾಣ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ, ತುಂಬಾ ರುಚಿಯಾಗಿತ್ತು. ಈಗ ಇದನ್ನು ನಾನು ಇಡ್ಲಿ ಜೊತೆ ಸರ್ವ್ ಮಾಡ್ಕೊಳ್ತೀನಿ. ಯಾವ ಥರ ಇತ್ತು ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ಒಂದು ನೋಡಿ ಹೇಗಿದೆ ಅಂತ, ತಣ್ಣಗಾದ್ಮೇಲೆ ಸಾಂಬಾರು ಯಾವ ಥರ ಕಾಣ್ತಾ ಇದೆ ಅಂತ, ಎಣ್ಣೆ ಎಲ್ಲ ಹೇಗೆ ಬಂದಿದೆ ಮೇಲ್ಗಡೆ ಅಲ್ವಾ, ನೋಡ್ತಾ ಇದ್ದೀರಾ. ಸಾಂಬಾರು ನೋಡಿ ಎಷ್ಟು ತಿಕ್ಕಾಗಿದೆ, ತೆಳ್ಳಗೂ ಇಲ್ಲ ಜಾಸ್ತಿ ಗಟ್ಟಿಗೂ ಇಲ್ಲ. ಮುದ್ದೆಗೂ ಸೈ, ಅನ್ನಕ್ಕೂ ಸೈ, ಇಡ್ಲಿಗೂ ಸೈ, ದೋಸೆಗೂ ಸೈ ಅನ್ನೋ ರೀತಿಯಲ್ಲಿ ಇದೆ. ತುಂಬಾ ನೋಡಿದವ್ರಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಾ ಪೀಸ್ಗಳು ಯಾವ ಥರ ಇದೆ, ಮೀನಿನ ಪೀಸು ಅಂತಲೂ ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿನ್ನಲೇಬೇಕು ಇದೇ ವಿಧಾನದಲ್ಲಿ. ತುಂಬಾ ಹೆಂಗಿತ್ತಪ್ಪ ರುಚಿ, ತುಂಬ ತುಂಬ ಅದ್ಭುತವಾಗಿತ್ತು ರುಚಿ ಅಂತ ನೀವೇ ಮತ್ತೆ ನನಗೆ ಕಮೆಂಟ್ ಮಾಡ್ತೀರಾ. ಈ ವಿಧಾನದಲ್ಲಿ ನೀವು ಮಾಡ್ಕೊಂಡು ತಿಂದರೆ ತುಂಬ ಸೂಪರಾಗಿತ್ತು. ಈಗ ನಾನು ಇದನ್ನು ಇಡ್ಲಿ ಜೊತೆ ಒಂದು ಪ್ಲೇಟಿಗೆ ಹಾಕ್ತೀನಿ, ನೋಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ವಾ, ಒಳ್ಳೆ ಕಾಂಬಿನೇಷನ್. ನೋಡ್ತಾ ಇದ್ದರೆ ಬಾಯಲ್ಲೇ ನೀರು ಬರ್ತಾಯಿದೆ. ಆದಷ್ಟು ಬೇಗ ಮೀನು ತಂದ್ಕೊಳ್ಳಿ, ಈ ವಿಧಾನದಲ್ಲಿ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಆದ್ರೂ ಮೀನು ಮಾತ್ರ ಸೂಪರಾಗಿತ್ತು, ಒಂದು ಮುಳ್ಳಿಲ್ಲ ಏನಿಲ್ಲ. ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್ ಎಲ್ರಿಗೂ.